ಎಲ್ಲರಿಗೂ ನಮಸ್ಕಾರ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೂರನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ. ವಾಜ್ ಎಲ್ಲಿ ಉಪಯೋಗಿಸಬಹುದು ನೋಡೋಣ, ಎಲ್ಲಿ ಸದುಪಯೋಗ ಪಡಿಸಿಕೊಳ್ಳುವುದು ನೋಡೋಣ. ವಾಜ್ ಎಂದರೆ ಆಗಿದ್ದೆ, ಇದ್ದೆ. ವಾಜ್ ಎಂದರೆ ಆಗಿದ್ದೆ, ಇದ್ದೆ. ವಾಜನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸೋಣ. ಪಾಸಿಟಿವ್ ಸೆಂಟೆನ್ಸ್ ಎಂದರೆ ಸಕಾರಾತ್ಮಕ ವಾಕ್ಯಗಳನ್ನು ರಚಿಸೋಣ. ಸ್ಟ್ರಕ್ಚರ್ ಭಾಳ ಇಂಪಾರ್ಟೆಂಟ್ ಆಗಿದೆ ನೋಡಿ. ಮೊದಲು ಐ ಬಳಸಬೇಕು, ಆ ನಂತರ ವಾಜ್ ಬಳಸಬೇಕು. ಡ್ಯಾಶ್ ಇಂಗ್ಲೀಷ್ನಲ್ಲಿ ಏನೋ ಒಂದು ಬರುತ್ತದೆ ನೋಡೋಣ. ಕನ್ನಡದಲ್ಲಿ ನಾನು ಡ್ಯಾಶ್ ಆಗಿದ್ದೆ, ಇದ್ದೆ. ನೋಡಿ, ನಾನು ಏನೋ ಒಂದು ಆಗಿದ್ದೆ, ನಾನು ಏನೋ ಒಂದು ಇದ್ದೆ. ನೋಡೋಣ ಸ್ನೇಹಿತರೆ, ಈಗ ಎಕ್ಸಾಂಪಲ್ ನೋಡೋಣ. ಒಂದನೇ ಎಕ್ಸಾಂಪಲ್ ನೋಡಿ, ನಾನು ಸಂತೋಷ ಆಗಿದ್ದೆ. I was happy. ನಾನು ಸಂತೋಷ ಆಗಿದ್ದೆ. I was happy. ನಾನು ಆಗಿದ್ದೆ ಹೇಳುವುದಕ್ಕೆ I was ಎನ್ನುತ್ತೇವೆ, ಸಂತೋಷಕ್ಕೆ ಹ್ಯಾಪಿ ಎನ್ನುತ್ತೇವೆ. ನೋಡಿ, ಸಂತೋಷ ಆಗಿದ್ದೆ ಬಿಡಿಸಿ ಬರೆದಾಗ ಕನ್ನಡದಲ್ಲಿ ಸಂತೋಷವಾಗಿದ್ದೆ, ಕನ್ನಡದಲ್ಲಿ ಸಂತೋಷವಾಗಿದ್ದೆ. ಸೆಕೆಂಡ್ ಒನ್, ನಾನು ಶಿಕ್ಷಕ ಆಗಿದ್ದೆ. I was a teacher. ನಾನು ಶಿಕ್ಷಕ ಆಗಿದ್ದೆ. I was a teacher. ನೋಡಿ, ನಾನು ಆಗಿದ್ದೆ ಹೇಳುವುದಕ್ಕೆ I was ಎನ್ನುತ್ತೇವೆ, ಶಿಕ್ಷಕ ಎನ್ನುವುದಕ್ಕೆ ಎ ಟೀಚರ್ ಎನ್ನುತ್ತೇವೆ. ಇಲ್ಲಿ ನೋಡಿ, ನಾನು ಒಬ್ಬ ಶಿಕ್ಷಕ ಆಗಿದ್ದೆ. ಒಬ್ಬ ಅಂತ ಹೇಳುವುದಕ್ಕೆ ಎ ಎನ್ನುತ್ತೇವೆ. ನಾನು ಒಬ್ಬ ಶಿಕ್ಷಕ ಆಗಿದ್ದೆ, ಒಬ್ಬ ಅಂತ ಹೇಳುವುದಕ್ಕೆ ಎ ಎನ್ನುತ್ತೇವೆ. ಆದರೆ ಕನ್ನಡದಲ್ಲಿ ನಾವು ಸಾಮಾನ್ಯವಾಗಿ ಅದು ಬಿಟ್ಟು ಕೊಡಬಹುದು, ಬಿಟ್ಟು ಬಿಡ್ಬೋದು. ಆದರೆ ಇಂಗ್ಲೀಷ್ನಲ್ಲಿ ಎ ಮಾತ್ರ ಬಿಟ್ಟು ಕೊಡಬಾರದು. ಯಾಕೆಂದರೆ ಕೊಟ್ಟರೆ ಸೆಂಟೆನ್ಸ್ ರಾಂಗ್ ಆಗುತ್ತೆ. ನೋಡಿ, ಥರ್ಡ್ ಒನ್, ನಾನು ರಂಜಿತ್ ಆಗಿದ್ದೆ. I was Ranjith.
ನಾನು ಆಗಿದ್ದೆ ಹೇಳುವುದಕ್ಕೆ I was ಹೇಳುತ್ತೇವೆ. ರಂಜಿತ್, ರಂಜಿತ್. ನೋಡಿ, ಫೋರ್ತ್ ಒನ್, ನಾನು ಹುಡುಗ ಆಗಿದ್ದೆ. I was a boy. ನಾನು ಆಗಿದ್ದೆ ಹೇಳುವುದಕ್ಕೆ I was ಅಂತೀವಿ, I was ಹೇಳುತ್ತೇವೆ. ಹುಡುಗ ಅಂತ ಹೇಳುವುದಕ್ಕೆ ಎ ಬಾಯ್ ಅಂತ ಹೇಳುತ್ತೇವೆ. ನೋಡಿ, ನಾನು ಒಬ್ಬ ಹುಡುಗ ಆಗಿದ್ದೆ. ಒಬ್ಬ ಅಂತ ಸಾಮಾನ್ಯವಾಗಿ ನಾವು ಕನ್ನಡದಲ್ಲಿ ಬಿಟ್ಟು ಬಿಡಬಹುದು, ಆದರೆ ಇಂಗ್ಲೀಷ್ನಲ್ಲಿ ಮಾತ್ರ ಎ ಮಾತ್ರ ಬಿಟ್ಟು ಕೊಡಬಾರದು. ಕೊಟ್ಟರೆ ವಾಕ್ಯವನ್ನು ತಪ್ಪಾಗುತ್ತದೆ. ನೋಡಿ, ಈಗ ನಾನು ಸಂತೋಷ ಆಗಿದ್ದೆ. I was happy. I was happy. ಭೂತಕಾಲದಲ್ಲಿ ನಾನು ಸಂತೋಷವಾಗಿದ್ದೆ. ವಾಜ್ ಅಂದರೆ ಭೂತಕಾಲದಲ್ಲಿ ನಾನು ಸಂತೋಷವಾಗಿದ್ದೆ, ಈಗ ಸಂತೋಷವಾಗಿಲ್ಲ. ಭೂತಕಾಲದ ಸಂತೋಷವಾಗಿದ್ದೆ, ಈಗ ಸಂತೋಷವಾಗಿಲ್ಲ ಅಂತ ಹೇಳುತ್ತೇವೆ. ನಾನು ಶಿಕ್ಷಕ ಆಗಿದ್ದೆ. I was a teacher. ನಾನು ಒಂದು ವರ್ಷದ ಹಿಂದೆ ಒಬ್ಬ ಶಿಕ್ಷಕನಾಗಿದ್ದೆ, ಆದರೆ ಈಗ ಶಿಕ್ಷಕನಾಗಿಲ್ಲ, ಏನೋ ಒಂದು ಕೆಲಸವನ್ನು ಮಾಡುತ್ತಿದ್ದೇನೆ. ನೋಡಿ, ಥರ್ಡ್ ಒನ್, ನಾನು ರಂಜಿತ್ ಆಗಿದ್ದೆ. I was Ranjit. ನಾನು ರಂಜಿತ್ ಆಗಿದ್ದೆ. ನಾನು ಒಂದು ಸಮಾರಂಭದಲ್ಲಿ, ಒಂದು ನಾಟಕದಲ್ಲಿ, ಕಳೆದ ವರ್ಷದಲ್ಲಿ ನಾನು ಒಂದು ನಾಟಕದಲ್ಲಿ ರಂಜಿತ್ ಆಗಿದ್ದೆ. ಈಗ ರಂಜಿತ್ ಆಗಿಲ್ಲ. ಹಿಂದಿನ ವರ್ಷದಲ್ಲಿ ನಾನು ರಂಜಿತ್ ಆಗಿದ್ದೆ ಒಂದು ನಾಟಕದಲ್ಲಿ, ಈಗ ರಂಜಿತ್ ಆಗಿಲ್ಲ. ಫೋರ್ತ್ ಒನ್ ನೋಡಿ, ನಾನು ಹುಡುಗ ಆಗಿದ್ದೆ. I was a boy. ನಾನು ಹುಡುಗ ಆಗಿದ್ದೆ. I was a boy. ನಾನು ಒಂದು ವಾರದ ಹಿಂದೆ ಒಂದು ಸ್ಕೂಲಿನಲ್ಲಿ ನಾನು ಒಂದು ನಾಟಕವನ್ನು ಮಾಡುತ್ತಿರುವಾಗ ಅಲ್ಲಿ ಒಬ್ಬ ಹುಡುಗ ಆಗಿದ್ದೆ, ಈಗ ಹುಡುಗ ಆಗಿಲ್ಲ ಹಿಂಗೆ ಹೇಳುತ್ತೇವೆ. ಈಗ I am happy ಅಂತ ಬಂದರೆ ನಾನು ಸಂತೋಷವಾಗಿದ್ದೇನೆ, ಈಗ ವರ್ತಮಾನ ಕಾಲದಲ್ಲಿ ಸಂತೋಷವಾಗಿದ್ದೇನೆ. I am happy ಅಂತಂದರೆ ಸಂತೋಷವಾಗಿದ್ದೇನೆ. I was a teacher, ಅದೇ I am a teacher ಹೇಳೋದಕ್ಕೆ ನಾನು ಈಗ ಶಿಕ್ಷಕ ಆಗಿದ್ದೇನೆ ಅಂತ ಹೇಳುತ್ತೇವೆ. I am Ranjit ಅಂದರೆ ನಾನು ರಂಜಿತ್, ಪ್ರೆಸೆಂಟ್ ಟೆನ್ಸ್ ಇದು, ವರ್ತಮಾನ ಎನ್ನುತ್ತೇವೆ. ನಾನು ಹುಡುಗ, I am a boy, I am a boy.
ನೋಡಿ, ನೆಗೆಟಿವ್ ಸೆಂಟೆನ್ಸ್ ಅಂದರೆ ನಕಾರಾತ್ಮಕ ವಾಕ್ಯಗಳನ್ನು ರಚಿಸುವುದು ಹೇಗೆ ನೋಡೋಣ. ಈ ಸ್ಟ್ರಕ್ಚರ್ ಭಾಳ ಇಂಪಾರ್ಟೆಂಟ್ ಆಗಿದೆ. ಮೊದಲು ಐ ಬಳಸಬೇಕು, ಆನಂತರ ವಾಜ್ ಬಳಸಬೇಕು, ಆನಂತರ ನಾಟ್ ಬಳಸಬೇಕು. ಡ್ಯಾಶ್ ಇಂಗ್ಲೀಷ್ನಲ್ಲಿ ಏನೋ ಒಂದು ಬರುತ್ತದೆ, ನೋಡೋಣ. ಕನ್ನಡದಲ್ಲಿ ನೋಡಿ, ನಾನು ಡ್ಯಾಶ್ ಆಗಿರಲಿಲ್ಲ, ನಾನು ಡ್ಯಾಶ್ ಇರಲಿಲ್ಲ, ನಾನು ಏನೋ ಒಂದು ಆಗಿರಲಿಲ್ಲ, ನಾನು ಏನೋ ಒಂದು ಇರಲಿಲ್ಲ. ನೋಡಿ, ಪಾಸಿಟಿವ್ ಸೆಂಟೆನ್ಸ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ವ್ಯತ್ಯಾಸ ನೋಡಿ. ಪಾಸಿಟಿವ್ ಸೆಂಟೆನ್ಸ್ನಲ್ಲಿ I was ಅಷ್ಟೇ ಬಳಸಬೇಕು. ನೆಗೆಟಿವ್ ಸೆಂಟೆನ್ಸಲ್ಲಿ ನೋಡಿ, I was not, not ಒಂದೇ ಆ್ಯಡ್ ಆಗುತ್ತದೆ ನೋಡಿ ಇದಾಗ ನೆಗೆಟಿವ್ ಸೆಂಟೆನ್ಸ್ನಲ್ಲಿ. ನೋಡೋಣ, ಈಗ ಉದಾಹರಣೆ ನೋಡೋಣ. ನಾನು ಸಂತೋಷ ಆಗಿರಲಿಲ್ಲ, I was not happy. ನಾನು ಆಗಿರಲಿಲ್ಲ ಹೇಳುವುದಕ್ಕೆ I was not ಹೇಳುತ್ತೇವೆ. ಸಂತೋಷ ಅಂತ ಹೇಳೋದಕ್ಕೆ ಹ್ಯಾಪಿ. ನಾ ಏನು ಆಗಿರಲಿಲ್ಲಪ್ಪ ಅಂತಂದ್ರೆ ಸಂತೋಷ ಆಗಿರಲಿಲ್ಲ, ನಾನು ಸಂತೋಷ ಆಗಿರಲಿಲ್ಲ, ನಾನು ಸಂತೋಷ ಆಗಿರಲಿಲ್ಲ, I was not happy. Second one ನೋಡಿ, ನಾನು ಶಿಕ್ಷಕ ಆಗಿರಲಿಲ್ಲ, I was not a teacher. ನಾನು ಆಗಿರಲಿಲ್ಲ ಹೇಳುವುದಕ್ಕೆ I was not ಅಂತ ಹೇಳುತ್ತೇವೆ. ಶಿಕ್ಷಕ ಅಂತ ಹೇಳೋದಕ್ಕೆ ಎ ಟೀಚರ್ ಅಂತ ಹೇಳುತ್ತೇವೆ. ನೋಡಿ, ಇನ್ನು ಥರ್ಡ್ ಒನ್ ನೋಡಿ, ನಾನು ರಂಜಿತ್ ಆಗಿರಲಿಲ್ಲ, I was not Ranjith. ನಾನು ಆಗಿರಲಿಲ್ಲ, ಏನು ಆಗಿರಲಿಲ್ಲ ಹೇಳುವುದಕ್ಕೆ I was not ಅಂತ ಹೇಳುತ್ತೇವೆ. ರಂಜಿತ್ ಅಂತ ಹೇಳೋದಕ್ಕೆ ರಂಜಿತ್ ಅಂತ ಹೇಳುತ್ತೇವೆ. ನೋಡಿ, ಫೋರ್ತ್ ಒನ್, ನಾನು ಹುಡುಗ ಆಗಿರಲಿಲ್ಲ, I was not a boy. ನೋಡಿ, ನಾನು ಆಗಿರಲಿಲ್ಲ ಹೇಳೋದಕ್ಕೆ I was not ಅಂತ ಹೇಳುತ್ತೇವೆ. ಹುಡುಗ ಅಂತ ಹೇಳುವುದಕ್ಕೆ ಎ ಬಾಯ್ ಅಂತ ಹೇಳುತ್ತೇವೆ. ನೋಡಿ, ಕ್ವಶನ್ ಮಾಡೋದನ್ನು ನೋಡೋಣ. ಈಗ ಕ್ವಶನ್ ಹೇಗೆ ಮಾಡೋದನ್ನು ನೋಡೋಣ. ಮೊದಲು ವಾಜ್ ಬಳಸಬೇಕು, ಆ ನಂತರ ಐ ಬಳಸಬೇಕು, ಡ್ಯಾಶ್ ಕ್ವಶನ್ ಮಾರ್ಕ್. ನೋಡಿ, ರಿವರ್ಸ್, ಮೊದಲು I was ಬಳಸಿದರೆ ಇವು ಅಲ್ಲ ಪಾಸಿಟಿವ್ ಸೆಂಟೆನ್ಸ್. ಪಾಸಿಟಿವ್ ಸೆಂಟೆನ್ಸ್ ಎಂದರೆ ಸಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ I was ಅಂತ ಬಳಸಬೇಕು. ಕ್ವಶನ್ ಮಾಡೋದಕ್ಕೆ ಇದೇ ರಿವರ್ಸ್, ವಾಸ್ ಮೊದಲು ಆನಂತರ ಐ ಬಳಸಬೇಕು. ಬಳಸಿದರೆ ಅದು ಕ್ವಶನ್ ಆಗುತ್ತದೆ. ನೋಡೋಣ, was I dash question mark. Dash ಇದಲ್ಲಿ ಏನೋ ಒಂದು ಆಗಿದ್ದೇನೆ, ಇದ್ದೇನೆ ಅಂತ ಬರ್ತದೆ. ನೋಡೋಣ ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ನಾನು ಡ್ಯಾಶ್ ಆಗಿದ್ದೇನೆ, ಇದ್ದೇನೆ, ನಾನು ಏನೋ ಒಂದು ಆಗಿದ್ದೇನೆ, ನಾನು ಏನೋ ಒಂದು ಇದ್ದೇನೆ ಅಂತ ಹೇಳ್ತೀವಿ. ನೋಡೋಣ ಉದಾಹರಣೆ. ಈಗ ಫಸ್ಟ್ ಒನ್ ನೋಡಿ, ನಾನು ಸಂತೋಷ ಆಗಿದ್ದೇನೆ. Was I happy. ನಾನು ಆಗಿದ್ದೇನೆ ಹೇಳೋದಕ್ಕೆ ವಾಸ್ I, ಸಂತೋಷವಾಗಿದ್ದೇನೆ ಹೇಳೋದಕ್ಕೆ ಹ್ಯಾಪಿ. ನೋಡಿ, ನೀ ಏನಾಗಿದ್ದೇನೆಪ್ಪ ಅಂತಂದ್ರೆ ಸಂತೋಷ ಆಗಿದ್ದೇನೆ, ನಾನು ಸಂತೋಷ ಆಗಿದ್ದೇನೆ. ಸಂತೋಷ ಆಗಿದ್ದೇನೆ ಬಿಡಿಸಿ ಬರೆದಾಗ ನಾನು ಸಂತೋಷವಾಗಿದ್ದೇನೆ. ನೋಡಿ, ನಾನು ಸಂತೋಷ ಆಗಿದ್ದೇನೆ, ವಾಸ್ I happy. ನಾನು ಆಗಿದ್ದೇನೆ ಹೇಳೋದಕ್ಕೆ ವಾಸ್ I. ಏನು ಆಗಿದ್ದೆಪ್ಪ ಅಂತಂದ್ರೆ ಸಂತೋಷ ಆಗಿದೆ ಅಷ್ಟೇ. ಸೆಕೆಂಡ್ ನೋಡಿ, ನಾನು ಶಿಕ್ಷಕ ಆಗಿದ್ದೇನೆ. Was I a teacher. ನಾನು ಆಗಿದ್ದೇನೆ ಹೇಳುವುದಕ್ಕೆ ವಾಸ್ I ಹೇಳುತ್ತೇವೆ. ಶಿಕ್ಷಕ ಅಂತ ಹೇಳುವುದಕ್ಕೆ ಎ ಟೀಚರ್ ಅಂತ ಹೇಳುತ್ತೇವೆ. ಕನ್ನಡದಲ್ಲಿ ಶಿಕ್ಷಕ ಆಗಿದ್ದೇನೆ ಬಿಡಿಸಿ ಬರೆದಾಗ ಶಿಕ್ಷಕನಾಗಿದ್ದೇನೆ. ನೋಡಿ, ಥರ್ಡ್ ಒನ್ ನೋಡಿ, ನಾನು ರಂಜಿತ್ ಆಗಿದ್ದೇನೆ. Was I Ranjith. ನಾನು ಆಗಿದ್ದೇನೆ ಹೇಳೋದಕ್ಕೆ ವಾಸ್ I, Ranjith ಅಂತ ಹೇಳೋದಕ್ಕೆ ರಂಜಿತ್. ಇನ್ನು ಫೋರ್ತ್ ಒನ್ ನೋಡಿ, ನಾನು ಹುಡುಗ ಆಗಿದ್ದೇನೆ. Was I a boy. ನಾನು ಆಗಿದ್ದೇನೆ ಹೇಳುವುದಕ್ಕೆ ವಾಸ್ I, ಹುಡುಗ ಅಂತ ಹೇಳುವುದಕ್ಕೆ ಎ ಬಾಯ್. ನೋಡಿ, ನೆಗೆಟಿವ್ ಕ್ವಶನ್ಸ್ ಅಂದರೆ ನಕಾರಾತ್ಮಕ ಪ್ರಶ್ನೆಗಳನ್ನು ಮಾಡೋಣ. ನೆಗೆಟಿವ್ ಕ್ವಶನ್ಸ್ ಅಂದರೆ ನಕಾರಾತ್ಮಕ ಪ್ರಶ್ನೆಗಳನ್ನು ನೋಡೋಣ. ನೋಡಿ, ಸ್ಟ್ರಕ್ಚರ್ ಭಾಳ ಇಂಪಾರ್ಟೆಂಟ್ ಆಗಿದೆ ಇದು. Was I not dash question mark. ನೋಡಿ, ವಾಸ್ ಮೊದಲು ಬಳಸಬೇಕು, ಆನಂತರ ಐ, ಆನಂತರ ನಾಟ್ ಬಳಸಬೇಕು. ಯಾವಾಗಲೂ ನೆಗೆಟಿವ್ ಕ್ವಶನ್ಸ್ ಬಂದರೆ ನಾಟ್ ಅಂತ ಬಳಸಬೇಕು.
ಕನ್ನಡದಲ್ಲಿ ನೋಡಿ, ನಾನು ಡ್ಯಾಶ್ ಆಗಿರಲಿಲ್ಲವೇ, ನಾನು ಡ್ಯಾಶ್ ಇರಲಿಲ್ಲವೇ. ನೋಡಿ, ಇಂಗ್ಲೀಷ್ನಲ್ಲಿ ಏನೋ ಒಂದು ಬರ್ತದೆ, ನಾನು ಒಂದು ಆಗಿರಲಿಲ್ಲವೇ, ನಾನು ಒಂದು ಇರಲಿಲ್ಲವೇ. ನೋಡೋಣ, ಎಕ್ಸಾಂಪಲ್ ನೋಡೋಣ ಈಗ. ನಾನು ಸಂತೋಷ ಆಗಿರಲಿಲ್ಲವೇ? Was I not happy? ನಾನು ಆಗಿರಲಿಲ್ಲವೇ ಹೇಳುವುದಕ್ಕೆ ವಾಸ್ I not ಅಂತ ಹೇಳುತ್ತೇವೆ. ಏನಾಗಿರಲಿಲ್ಲವೇ ನೀ? ಸಂತೋಷ ಆಗಿರಲಿಲ್ಲವೇ, ಸಂತೋಷ, ಹ್ಯಾಪಿ. ನೋಡಿ, ಸೆಕೆಂಡ್ ಒನ್, ನಾನು ಶಿಕ್ಷಕ ಆಗಿರಲಿಲ್ಲವೇ? Was I not a teacher? ನಾನು ಆಗಿರಲಿಲ್ಲವೇ ಹೇಳುವುದಕ್ಕೆ ವಾಸ್ I not ಅಂತ ಹೇಳುತ್ತೇವೆ. ಶಿಕ್ಷಕ ಅಂತ ಹೇಳುವುದಕ್ಕೆ ಎ ಟೀಚರ್ ಅಂತ ಹೇಳುತ್ತೇವೆ. ಥರ್ಡ್ ಒನ್, ನಾನು ರಂಜಿತ್ ಆಗಿರಲಿಲ್ಲವೇ? Was I not Ranjith? ನಾನು ಆಗಿರಲಿಲ್ಲವೇ ಹೇಳುವುದಕ್ಕೆ ವಾಸ್ I not ಅಂತ ಹೇಳುತ್ತೇವೆ. ರಂಜಿತ್ ಅಂತ ಹೇಳುವುದಕ್ಕೆ ರಂಜಿತ್ ಅಂತ ಹೇಳುತ್ತೇವೆ. ಫೋರ್ತ್ ಒನ್, ನಾನು ಹುಡುಗ ಆಗಿರಲಿಲ್ಲವೇ? Was I not a boy? ನಾನು ಆಗಿರಲಿಲ್ಲವೇ ಹೇಳುವುದಕ್ಕೆ ವಾಸ್ I not ಅಂತ ಹೇಳುತ್ತೇವೆ. ಹುಡುಗ ಅಂತ ಹೇಳುವುದಕ್ಕೆ ಎ ಬಾಯ್ ಅಂತ ಹೇಳುತ್ತೇವೆ. ನೋಡಿ, ಇವತ್ತಿನ ಕ್ಲಾಸ್ ಇಷ್ಟೇ ಸಾಕು. ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಸಿಗುತ್ತೇನೆ. Thank you, ಧನ್ಯವಾದಗಳು.